ಈ ಸಂವಿಧಾನವನ್ನ ಉಳಿಸ್ಬೇಕು ಉಳಿಸ್ಬೇಕು ಅಂತ ಹೇಳಿ ಗೊತ್ತಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರು ಹೇಳ್ತಾ ಇದ್ದಾರೆ. ಈ ಸಂವಿಧಾನ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಅಲ್ರಿ? 3000 ವರ್ಷಗಳ ಕಾಲ ಮನುಧರ್ಮಶಾಸ್ತ್ರ, ಅದೇ ಸಂವಿಧಾನ, ಅದೇ ಕಾನೂನು. ಆ ಕಾನೂನು ಪ್ರಕಾರ ನಾವೆಲ್ಲರೂ ಹೆಂಗ್ ಬದುಕ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಅರಿತಾಗ ಈ ಸಂವಿಧಾನವನ್ನು ಉಳಿಸಬೇಕು ಅಂತ ನಮ್ಗೆಲ್ರಿಗೂ ಅನ್ಸುತ್ತೆ. ಆ ಅನುಭವ ಇಲ್ಲದೆ ಇರುವಾಗ ಏನ್ ಸಂವಿಧಾನ ಸಂವಿಧಾನ ಅಂತೇಳಿ ಭಾರಿ ಇದಾಗಿ ತಗೊಳ್ತೀವಿ. ಆದ್ರಿಂದ ಬಂಧುಗಳೇ, ಯಾವ ಸಮಾಜದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ, ನಮ್ಮ ಪೂರ್ವಿಕರು ಬದುಕ್ತಾ ಇದ್ರು, ಅವರೆಲ್ಲರ ಬದುಕುಗಳು ಹೆಂಗಿತ್ತು? ಹೆಂಗಿತ್ತಂದ್ರೆ ಮನೆ ಮುಂದ್ಗಡೆ ರಂಗೋಲಿ ಹಾಕ್ಬಾರ್ದು, ಸಾರಿಸಬಾರ್ದು, ನಿಮ್ಮ ಮಕ್ಕಳು ಓದಬಾರ್ದು, ನಿಮಗೆ ಸವಲತ್ತುಗಳು ಸಿಗಬಾರ್ದು, ಬಹುಭಾಗದ ಜನರನ್ನ ದಮನ ಮಾಡಿರ್ತಕ್ಕಂಥ 3000 ವರ್ಷಗಳ ಮನವಾದವನ್ನ ಸಿಡಿದೆದ್ದಂತ ಜನ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಅದರ ಜೊತೆಯಲ್ಲಿದ್ದಂತ ಅಂಬೇಡ್ಕರ್ ಎಷ್ಟು ನೋವುಗಳು ಅನುಭವಿಸಿರ್ತಕ್ಕಂಥ ಸಮುದಾಯ ಅದು. ಆ ನೋವುಗಳಲ್ಲಿ ಅರಳಿದಂತ ಹೂವದು. ಅವರು ನಿರ್ಮಾಣ ಮಾಡಿದಂತ ಆ ನೋವುಗಳ ಸಂವಿಧಾನವನ್ನ ಇವತ್ತು ನಾವು ಉಳಿಸದೇ ಇದ್ರೆ ನಾವು ಉಳಿಯೋದಿಲ್ಲ. ನಾವು ಉಳಿಬೇಕಂದ್ರೆ ಈ ಸಂವಿಧಾನವನ್ನು ಉಳಿಸಬೇಕಾಗಿದೆ. ಸಂವಿಧಾನವನ್ನು ಉಳಿಸಬೇಕು ಅಂತಂದ್ರೆ ಹೇಗೆ? ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಇದನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಒಂದು ವಾದ ಇದೆ, ಇದನ್ನು ಉಳಿಸಬೇಕು ಅಂತಕ್ಕಂಥ ಇನ್ನೊಂದು ವಾದ ಇದೆ. ಉಳಿಸಬೇಕು ಅಂತಕ್ಕಂಥವರು ಇಲ್ಲೆಲ್ಲರೂ ಸೇರಿದ್ದೀವಿ ನಾವು. ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲರೂ ಶೂದ್ರರೇ, ಶೂದ್ರರೇ ಅಲ್ವಾ? ಅವರ ಪ್ರಕಾರ ಶೂದ್ರರು ನಾವು. ಈ ಶೂದ್ರರೇ ಇವತ್ತು ಈ ಸಂವಿಧಾನವನ್ನ ಪಾರ್ಲಿಮೆಂಟ್ ಒಳಗಡೆ ಯಾರು ಬದಲಾವಣೆ ಮಾಡ್ಬೇಕಂತಂದ್ರೆ ಅವರನ್ನ ನಾವು ಬದಲಾವಣೆ ಮಾಡಬೇಕು. ಅವ್ರನ್ನ ಬದಲಾವಣೆ ಮಾಡಬೇಕಾದ್ರೆ ಏನ್ ಮಾಡ್ಬೇಕು? ಬದಲಾವಣೆ ಮಾಡಬೇಕಾದ್ರೆ ಎಸ್, ಕಾಂಗ್ರೆಸ್ ಓಟ್ ಹಾಕಿದ್ರೆ ನಮ್ಮ ಹಕ್ಕುಗಳು ಉಳಿಸ್ಕೊಳ್ತೀವಿ, ನಾವು ಉಳಿತೀವಿ. ನಮಗಾಗಿ ನಾವು ಓಟ್ ಹಾಕ್ಬೇಕು ಇವತ್ತು. ಕಾಂಗ್ರೆಸ್ ಪಾರ್ಟಿ ಉಳಿಸೋದಕ್ಕಲ್ಲ, ನಮ್ಮನ್ನು ಉಳಿಸೋದಕ್ಕೆ ಇವತ್ತು ನಾವು ಓಟ್ ಹಾಕ್ಬೇಕು. ಅದಕ್ಕೆ ಗೌತಮ್ ಅಂತ ಗೆಲ್ಲಿಸ್ಬೇಕು. ಆ ದಿಕ್ಕಿನಲ್ಲಿ ಇನ್ನು 3 ದಿವಸದಲ್ಲಿ ತೀರ್ಮಾನ ಆಗ್ಬೇಕು. ಅಲ್ಲೇನಾದ್ರೂ ಸ್ವಲ್ಪ ಏರ್ಪೇರಾದ್ರೆ ಮುಂದೆ ಬೀದಿ ಪಾಲಾಗ್ತೀವಿ ನಾವೆಲ್ಲರೂ.
ಆ ಬೀದಿ ಪಾಲ್ ಹಾಕೋದಕ್ಕಿಂತ ಮೊದಲು ಓಟ್ ಮುಖಾಂತರ ಬದಲಾವಣೆ ಮಾಡೋಣ. ಇಲ್ದಿದ್ರೆ ನೆಕ್ಸ್ಟ್ ಬೀದಿಗೆ ಇಳಿಬೇಕಾಗುತ್ತೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಆಲೋಚನೆ ಮಾಡಿ ಶುಕ್ರವಾರ ತೀರ್ಮಾನ ಮಾಡಬೇಕು. ಗೌತಮನ್ನು ಗೆಲ್ಲಿಸಬೇಕು, ಕಾನ್ಸ್ಟಿಟ್ಯೂಷನ್ ಉಳಿಸಬೇಕು ಅಂತೇಳಿ ನನ್ನ ಮಾತನ್ನ ಮುಗಿಸಿ ಧನ್ಯವಾದ.